ಲೋಕಪಾವನಿ ಮಹಿಳಾ ಸಹಕಾರ ಬ್ಯಾಂಕನ್ನ ವಿಕಾಸ ಸೌಹಾರ್ದ ಬ್ಯಾಂಕಿನೊಂದಿಗೆ ವಿಲೀನಗೊಳಿಸುವ ಹುನ್ನಾರವನ್ನು ನಡೆಸಲಾಗ್ತಾ ಇದೆ ಅಂತ ಬ್ಯಾಂಕಿನ ನಿರ್ದೇಶಕಿ ಸಿಜೆ ಸುಜಾತ ದೂರಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಪಾವನಿ ಮಹಿಳಾ ಬ್ಯಾಂಕ್ ಸ್ಥಾಪಿಸಿ ಇಪ್ಪತ್ತೆಂಟು ವರ್ಷಗಳು ಕಳೆದಿದೆ. ಈಗಿನ ಆಡಳಿತ ಮಂಡಳಿ ಬ್ಯಾಂಕ್ ನಷ್ಟದಲ್ಲಿದೆ ಅಂತ ಇದೆ. ಹದಿನಾರು ಮಂದಿ ಸುಸ್ತಿದಾರರು ಇದ್ದಾರೆ ಎನ್ನುತ್ತಿದೆ. ಈ ಎಲ್ಲರಿಗೂ ತಲಾ ಹತ್ತು ಲಕ್ಷ ರೂಪಾಯಿ ಸಾಲ ನೀಡಿದ್ದು, ಆದರೆ ಈ ಸಾಲವನ್ನು ವಸೂಲಿ ಮಾಡದೆ ಬ್ಯಾಂಕ್ ನಷ್ಟದ ಹಿನ್ನೆಲೆಯಲ್ಲಿ ವಿಕಾಸ ಸೌಹಾರ್ದ ಬ್ಯಾಂಕಿನೊಂದಿಗೆ ಲೋಕಪಾವನಿ ಬ್ಯಾಂಕನ್ನು ವಿಲೀನಗೊಳಿಸುವ ಹುನ್ನಾರವನ್ನು ನಡೆಸಲಾಗ್ತಾ ಇದೆ ಅಂತ ಆಪಾದಿಸಿದರು. ಸುಸ್ತಿದಾರರಿಂದ ಸಾಲ ವಸೂಲಿ ಮಾಡುವಂತೆ ನ್ಯಾಯಾಲಯದ ಆದೇಶ ನೀಡಿದೆ. ಆದರೆ ಈಗಿನ ಆಡಳಿತ ಮಂಡಳಿ ಸಾಲ ವಸೂಲಾತಿಗೆ ಮುಂದಾಗಿಲ್ಲ. ಇತ್ತೀಚೆಗೆ ನಡೆದ ಬ್ಯಾಂಕಿನ ವಾರ್ಷಿಕ ಮಹಾಸಭೆಯಲ್ಲಿ ಬ್ಯಾಂಕಿನಲ್ಲಿ ಮೋಸ ನಡೀತಾ ಇರುವ ಬಗ್ಗೆ ಸದಸ್ಯರ ಗಮನಕ್ಕೆ ತಂದಿದ್ದೇವೆ. ಬ್ಯಾಂಕ್ ವಿಲೀನಗೊಳಿಸುವಂತಹ ವಿಚಾರವನ್ನು ತಿಳಿಸಿದ್ದೇವೆ. ಇದಕ್ಕೆ ಸದಸ್ಯರು ಒಪ್ಪಿಗೆ ನೀಡಿಲ್ಲ. ನಮ್ಮಲ್ಲಿಯೇ ಬ್ಯಾಂಕ್ ಉಳಿಯಲಿ ಎನ್ನುವ ಆಶಯ ಅವರಲ್ಲಿದೆ ಎಂದರು. ಬ್ಯಾಂಕಿನ ನಿರ್ದೇಶಕರಾದ Vijayalakshmi Raghunandan, Pramila Dharanendraiah, Geetha Rajashekar, C Saubhagya Sunanda, Yashodha Ramesh, V R Leela, Vedavalli, Sharada Ramesh Raju, B S Soumya, Sunil Kumar ಸೇರಿದಂತೆ ಹಲವರು ಸಾಲ ಪಡೆದಿದ್ದು, ಆದರೆ ಇವರಿಂದ ಸಾಲ ವಸೂಲಾತಿ ಮಾಡಿಲ್ಲ ಅಂತ ದೂರಿದರು.
ಮಹಿಳಾ ಬ್ಯಾಂಕನ್ನು ವಿಲೀನ ಮಾಡೋದಕ್ಕೆ ವಿಜಯನಗರ ಜಿಲ್ಲೆಯ ವಿಕಾಸ ಸೌಹಾರ್ದ ಬ್ಯಾಂಕ್ ಜೊತೆಲಿ ವಿಲೀನ ಮಾಡಲಿಕ್ಕಾಗಿ ಹೊರಟಿದ್ದಾರೆ ನಮ್ಮ ಮಹಿಳಾ ಬ್ಯಾಂಕ್ನ ಆಡಳಿತಾಧಿ ಆಡಳಿತದಲ್ಲಿ ಇರುವಂಥವ್ರು. ನಾವೆಲ್ಲರೂ ಇದನ್ನು ಭಾಳ ದಿನಗಳೇ ಒಂದು ವರ್ಷದಿಂದನೂ ವಿರೋಧಿಸ್ತಾನೆ ಇದ್ದೀವಿ. ಇದ್ರ ಮಧ್ಯದಲ್ಲಿ ಅವರು ವಿಲೀನ ಮಾಡೋದಕ್ಕೆ ಭಾಳ ಆತುರ ಪಡ್ತಾಯಿದ್ದಾರೆ. ಯಾತಕ್ಕೆ ಅಂತನ್ನೋ ವಿಚಾರ ನಮಗೂ ಗೊತ್ತಾಗ್ತಾ ಇಲ್ಲ. ಈಗ ಜನರಲ್ ಬಾಡಿ ನಡೆದಿದೆ, ಅದ್ರ ವಿಚಾರನ ಈಗ ನಿಮ್ಮ ಹತ್ರ ಇಡ್ತೀವಿ ನಾವು. ಮತ್ತು ಈ ವಿಲೀನವನ್ನು ಎಲ್ಲರೂ ವಿರೋಧಿಸಿದ್ದಾರೆ. ಎರಡು ಸಾವಿರದ ಎಂಟು ಎರಡು ಇದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ಶುರುವಾದಂಥ ಏಕೈಕ ಮಂಡ್ಯ ಜಿಲ್ಲೆಯ ಮಹಿಳಾ ಲೋಕಪಾವನಿ ಮಹಿಳಾ ಬ್ಯಾಂಕು ಇಪ್ಪತ್ತ ಎಂಟು ವರ್ಷಗಳನ್ನು ಕಂಡಿದೆ. ಇವರು ನಷ್ಟದಲ್ಲಿದೆ ನಷ್ಟದಲ್ಲಿದೆ ಅಂತ ಹೇಳ್ತಾರೆ. ನಷ್ಟದಲ್ಲಿದ್ದರೆ ನಿಮ್ಮ ಹತ್ರ ಆಗಲ್ಲ ಅಂತ ಹೇಳಿದರೆ ನಾವು ಬೇರೆ ಯಾರಾದರೂ ಇನ್ನೂ ನಾಲ್ಕೂವರೆ ಸಾವಿರ ಮೆಂಬರ್ಸ್ ಇದ್ದಾರೆ, ಅವ್ರು ನಡೆಸ್ತಾರೆ, ನೀವು ದಯಮಾಡಿ ಇಳೀರಿ ಅಂತ ಹೇಳಿದ್ರೆ ಅದನ್ನು ಕೇಳ್ತಿಲ್ಲ. ಅಥವಾ ನಷ್ಟ ಯಾತಕ್ಕೆ ಅಂತ ಹೇಳಿದ್ರೆ ಹದಿನಾರು ಮಂದಿ ಸುಸ್ತಿದಾರರಿದ್ದಾರೆ ಇದರಲ್ಲಿ, ಹದಿನಾರು ಹದಿನಾರು ಮಂದಿ ಸುಸ್ತಿದಾರರಿದ್ದಾರೆ ಇಲ್ಲಿ. ಎಲ್ಲರೂ ಹತ್ತತ್ತು ಲಕ್ಷ ಬಾಕಿ ಉಳಿಸ್ಕೊಂಡಿದ್ದಾರೆ. ಇವಾಗ ಆದೇಶ ಕೋರ್ಟಿಂದ ಎರಡು ಕೋರ್ಟಿಂದನೂ ಆದೇಶ ಬಂದಿದೆ, ಈ ಸುಸ್ತಿ ಇವರ ಇವ್ರ ಹತ್ರ ಹಣವನ್ನು ವಸೂಲಿ ಮಾಡಿ ಅಂತೇಳಿ ಆದೇಶ ಬಂದಿದೆ. ಅದನ್ನು ಆಡಳಿತ ಮಂಡಳಿ ಮಾಡೋಕ್ಕೆ ಇಷ್ಟನೇ ಪಡ್ತಾಯಿಲ್ಲ. ಅವ್ರು ಏನಿದ್ರೂ ನಷ್ಟದಲ್ಲಿದೆ ನಷ್ಟದಲ್ಲಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ ಬಿಟ್ಟರೆ ಈ ಈ ಸಂಸ್ಥೆ ಯಾತಕ್ಕೆ ನಷ್ಟಕ್ಕೆ ಬಂತು ಅಂತ ಹೇಳಿದ್ರೆ ಇದು ರಿಕವರಿ ಆಗ್ತಾಯಿಲ್ಲ, ಇವರು ರಿಕವರಿ ಮಾಡೋಕ್ಕೆ ಇವ್ರಿಗೆ ಇಷ್ಟ ಇಲ್ಲ. ಅದನ್ನು ಬಿಟ್ಟು ವಿಲೀನ ಮಾಡೋದಕ್ಕೆ ಭಾಳ ಆತುರ ಪಡ್ತಾರೆ. ಈ ಇದ್ರ ಬಗ್ಗೆ ಈಗ ಮುಂದೆ ಇವರೆಲ್ಲ ಮಾತಾಡ್ತಾರೆ. ಮತ್ತು ಇದು ಎರಡು ಕೋರ್ಟ್ನಲ್ಲೂ ವಸೂಲಾತಿಗೆ ಕೋರ್ಟ್ ಆದೇಶ ಕೊಟ್ಟಿದೆ, ಅದನ್ನು ಮಾಡ್ತಾಯಿಲ್ಲ. ಮತ್ತು ಇದು ದುರುಪಯೋಗ ಪಡಿಸ್ಕೊಂಡಿರೋರನ್ನ ಈಗಲೂ ಅದರಲ್ಲೇ ಅಧಿಕಾರದಲ್ಲಿ ಕೂರಿಸ್ಕೊಂಡಿದ್ದಾರೆ ಡೈರೆಕ್ಟರ್ಸ್ನ. ಅವ್ರನ್ನ ವಜಾ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಆ ವಜಾ ವಜಾನೂ ಸಹ ಮಾಡಿಲ್ಲ. ಅವ್ರನ್ನೇ ಕುಳಿತ್ಕೊಂಡು ಅವರೇ ಅಧಿಕಾರ ಮಾಡಿದ್ರೆ ಬ್ಯಾಂಕ್ನ ನಷ್ಟಕ್ಕಾದರೂ ನಷ್ಟಕ್ಕೆ ತರಲೇಬೇಕು ಅವರು. ಯಾಕೆಂತಂದರೆ ಅವರೇ ಇರೋದು, ದುಡ್ಡೇ ಅವರೇ ಕಟ್ಟಿಲ್ಲ ಅಂದಮೇಲೆ ಅವರೇ ಅಧಿಕಾರದಲ್ಲಿ ಕೂತಿದ್ದಾರೆ. ಇದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ. ಮತ್ತು ಮೊನ್ನೆ ನಡೆದಂಥ ಮೀಟಿಂಗ್ನಲ್ಲಿ, ಜನರಲ್ ಬಾಡಿ ಮೀಟಿಂಗ್ನಲ್ಲಿ ನಾವು ಎಲ್ಲ ಸದಸ್ಯರನ್ನ ಆದಷ್ಟು ನಾವು ಹೇಳಿದ್ವಿ, ಈ ಥರ ಇವರು ಮೋಸ ಮಾಡ್ತಿದ್ದಾರೆ ಒಳಗಡೆ ಕುಳಿತ್ಕೊಂಡು, ಇದನ್ನು ಸ್ವಲ್ಪ ಎಲ್ಲರೂ ನೋಡಿ ಬನ್ನಿ ಅಂತೇಳಿ ಬಂದಾಗ ನಾವು ಕೇಳ್ಕೊಂಡ್ವಿ ಸದಸ್ಯರಿಗೆ, ವಿಲೀನ ಬೇಕಾ ನಮಗೆ ಬೇಡವಾ ಅಂತ. ಸದಸ್ಯರೆಲ್ಲರೂ ಒಕ್ಕೂರ್ಲಿಂದ ಹೇಳಿದಂಥ ಮಾತು, ನಮ್ಮ ಮಂಡ್ಯ ಏನು ಲೋಕಪಾವನಿ ಮಹಿಳಾ ಬ್ಯಾಂಕ್ ಇದೆ, ನಮ್ಮಲ್ಲೇ ಉಳಿಬೇಕು ಮತ್ತು ನಾವೇ ನಡೆಸಬೇಕು, ಯಾರಿಗೂ ವಿಲೀನ ಮಾಡೋಕ್ಕೆ ಕೂಡ್ದು ಅಂತ ಹೇಳುವಂಥ ಮಾತನ್ನು ಇಲ್ಲಿ ಎಲ್ಲರೂ ಕೈ ಎತ್ತಿ ಒಪ್ಪಿಗೆ ಸೂಚಿಸಿದ್ದಾರೆ. ಇಷ್ಟು ಮಂದಿ ಆ ದಿನ ಮಹಿಳೆಯರು ಸೇರಿದರು. ಮುಂದಿನ ವಿಚಾರವನ್ನು ಜೊತೆಗೆ ಹತ್ತು ಕೋಟಿ ಕೊಟ್ಟರು ಈ ಬ್ಯಾಂಕ್ ಮತ್ತೆ ಲೈಸೆನ್ಸ್ ತರೋಕ್ಕಾಗೋದಿಲ್ಲ ಅಂತೇಳಿ ನಾವು ಸಚಿವರು ರಾಜಣ್ಣವ್ರ ಹತ್ರ ಹೋಗಿದ್ದೀವಿ, ಮತ್ತು ಮಿನಿಸ್ಟರ್ಸ್ ಕೋರ್ಟ್ಗೆ ಹೋಗಿದ್ದೀವಿ, ಜೆ ಆರ್ ಆಫೀಸ್ಗೆ ಹೋಗಿದ್ದೀವಿ, ಆರ್ ಬಿ ಐಗೆ ಹೋಗಿದ್ದೀವಿ. ಅಲ್ಲೆಲ್ಲರೂ ಹೇಳ್ತಾರೆ ನೆಗಡಿ ಬಂತು ಅಂತಂತ ಮೂಗು ಕಟ್ ಮಾಡೋ ಅಂಥದ್ದೆಲ್ಲ ವಿಚಾರ ಇದು. ಸಣ್ಣ ಪುಟ್ಟ ದೋಷ ಆಗಿದೆ, ಅದನ್ನ ಸರಿಪಡಿಸ್ಕೊಂಡು ಬ್ಯಾಂಕ್ ನಡೆಸ್ಬೋದು. ಬ್ಯಾಂಕ್ ಏನು ಕೆಟ್ಟ ಸ್ಥಿತಿಲಿ ಏನಿಲ್ಲ, ಸ್ವಲ್ಪ ಕೆಟ್ಟಿದೆ, ಅದನ್ನು ಸರಿ ಮಾಡ್ಕೋಬೇಕು ಅನ್ನುವಂಥ ಮಾತನ್ನ ಆರ್ ಬಿ ಐ ಹೇಳಿದೆ, ಜೆ ಆರ್ ಆಫೀಸಲ್ಲಿ ಹೇಳಿದ್ದಾರೆ, ಮಿನಿಸ್ಟರ್ಸ್ ಕೋರ್ಟಲ್ಲಿ ಹೇಳಿದ್ದಾರೆ, ಮತ್ತು ರಾಜಣ್ಣ ಸಹಕಾರ ಸಚಿವರು ರಾಜಣ್ಣವ್ರು ಸಹ ಹೇಳಿದ್ದಾರೆ. ವಿಜಯಲಕ್ಷ್ಮಿ ರಘುನಂದನ್ ಅವರು ಸರ್, ಈಗ ಅವರು ಆ್ಯಕ್ಚುಲಿ ಡೈರೆಕ್ಟ್ರಾಗಿ ಅಲ್ಲೇ ಅದೇ ಬ್ಯಾಂಕಲ್ಲಿ ಕುಳಿತಿದ್ದಾರೆ. ಈ ಡೈರೆಕ್ಟ್ರಾಗೇ ಇದ್ದಾರೆ ಇನ್ನೂ. ಬ್ಯಾಂಕ್ನ ವಿಲೀನ ಮಾಡಬೇಕು ಅಂತಲೇ ಹೇಳ್ತಾರೆ ಇವರು. ಇವ್ರಿಗೆ ಅದು ಬಿಟ್ಟು ಬೇರೆ ಇವರು ಹತ್ತು ಲಕ್ಷ ಅಲ್ಲ, ಎಲ್ಲರೂ ಹತ್ತು ಹತ್ತು ಲಕ್ಷ ಸರ್, ಎಲ್ಲ ಸೇಮ್. ಎಸ್ ಹೆಸ್ರು ಹೇಳ್ಬಿಡ್ತೀನಿ ಸರ್. ವಿಜಯಲಕ್ಷ್ಮಿ ರಘುನಂದನ್ನು, ಪ್ರಮೀಳಾ ಧರಣೇಂದ್ರಯ್ಯ ಇವ್ರು ತೀರ್ಕೊಂಡ್ರು ಈಗ ಮೊನ್ನೆ ಮೊನ್ನೆ, ಗೀತಾ ರಾಜಶೇಖರ್, ಗೀ Geetha Raksha Rajashekhar, Soubhagyamma C, Ashalatha Puttegowda, Vasantha V C Nagamangala, Sunanda M, Yashoda Ramesh J B, Leela V R, Yashodamma, Vedavalli, Subhash Nagar Vedavalli, Sharada S N Ramesh Raju, Sharada S N Sharada S N Ramesh Raju, Sharada Ramesh Raju, Ratna Ramaraje Arasu, Soumya B S, Sunil Kumar K S. ಇವರು ಅಲ್ಲಿ ಮ್ಯಾನೇಜರ್ ಆಗಿದ್ದರು. ಇವ್ರನ್ನ ಇದನ್ನ ಹೇಳ್ತೀನಿ ಮುಂದೆ ಹೇಳ್ತಾರೆ. ಇಷ್ಟು ಜನ ಇಷ್ಟು ಜನ ಸುನೀಲ್ ಕುಮಾರ್ ಇವರು ಇಷ್ಟು ಮಂದಿ ಸುಸ್ತಿದಾರರು. ಹತ್ತತ್ತು ಲಕ್ಷ ಒಬ್ರು ಕಟ್ಟಬೇಕು.
ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕಿ ಜಯಶೀಲಮ್ಮ, ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾದ ಸುನಂದ ಜಯರಾಮ್, ನಗರಸಭೆ ಮಾಜಿ ಅಧ್ಯಕ್ಷೆ ಕೆಸಿ ನಾಗಮ್ಮ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸೌಭಾಗ್ಯ ಮಹಾದೇವ, ಸುಜಾತಾ ಸಿದ್ದಯ್ಯ, ಎಜೆ ವತ್ಸಲ ಉಪಸ್ಥಿತರಿದ್ದರು.